Mulbagal ತಾಲೂಕಿನ Mulbagal ತಾಲೂಕಿನ PLD Bank ಚುನಾವಣೆಯಲ್ಲಿ ಬಲ್ಲ ಮಹಿಳಾ ಕ್ಷೇತ್ರದ ಸಾಮಾನ್ಯ ಅಭ್ಯರ್ಥಿಯಾಗಿ ಶ್ರೀಮತಿ ಕೆಂಪಮ್ಮ ಸುಬ್ಬೇಗೌಡರನ್ನು JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಗುರುತಿಸಿ ಅವರಿಗೆ ಮೂರು ಪಂಚಾಯಿತಿ ಅಂದರೆ ಮೋತಕಪಲ್ಲಿ, ಬಲ್ಲ ಮತ್ತು ಅಂಗೋಂಡಹಳ್ಳಿ ಪಂಚಾಯತಿ, ಮೂರು ಪಂಚಾಯತಿಗಳಿಂದ ಎಲ್ಲ ನಮಗೆ ಸಹಕರಿಸಿದ ಎಲ್ಲ ಮುಖಂಡರಿಗೂ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ.
ಜೋರಾಗಿ ಮಾತಾಡ.
ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣ ಆಗ್ಬೋದು, MR ಮುರಳಿ ಅಣ್ಣ ಆಗ್ಬೋದು, ಅದೇ ಥರ ನಮ್ಮ ಸ್ನೇಹಿತರು ರವಿಕುಮಾರು, ನಾಗರಾಜು ಮತ್ತು ಶ್ರೀನಿವಾಸ ರೆಡ್ಡಿ ಅವರು ಎಲ್ಲರೂ ಪ್ರತ್ಯಕ್ಷ ಪರೋಕ್ಷವಾಗಿ ನಮಗೆ ಸಹಕರಿಸಿದ ನಮ್ಮ ಗೆಲುವಿಗೆ ಮತದಾರರಾದ ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಎಲ್ಲರೂ
ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದರೆ ನಾವು ಜನಗಳ ಮೇಲೆ ಇದ್ದು, ಜನಗಳ ಮಧ್ಯೆ ಇದ್ದು ನಾವು ಏನಾದರೂ ನಮಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ಸಮಯದಲ್ಲಿ ನನಗೆ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ JDS. Mulbagal
ಜೋರಾಗಿ ಮಾತಾಡ.
ತಾಲೂಕಿನ PLD Bank ಚುನಾವಣೆಯಲ್ಲಿ ಬಲ್ಲ ಮಹಿಳಾ ಕ್ಷೇತ್ರದ ಸಾಮಾನ್ಯ ಅಭ್ಯರ್ಥಿಯಾಗಿ ಶ್ರೀಮತಿ ಕೆಂಪಮ್ಮ ಸುಬ್ಬೇಗೌಡರನ್ನು JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಗುರುತಿಸಿ ಅವರಿಗೆ ಮೂರು ಪಂಚಾಯಿತಿ ಅಂದರೆ ಮೋತಕಪಲ್ಲಿ, ಬಲ್ಲ ಮತ್ತು ಅಂಗೋಂಡಹಳ್ಳಿ ಪಂಚಾಯತಿ, ಮೂರು ಪಂಚಾಯತಿಗಳಿಂದ ಎಲ್ಲ ನಮಗೆ ಸಹಕರಿಸಿದ ಎಲ್ಲ ಮುಖಂಡರಿಗೂ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣ ಆಗ್ಬೋದು, MR ಮುರಳಿ ಅಣ್ಣ ಆಗ್ಬೋದು, ಅದೇ ಥರ ನಮ್ಮ ಸ್ನೇಹಿತರು ರವಿಕುಮಾರು, ನಾಗರಾಜು ಮತ್ತು ಶ್ರೀನಿವಾಸ ರೆಡ್ಡಿ ಅವರು ಎಲ್ಲರೂ ಪ್ರತ್ಯಕ್ಷ ಪರೋಕ್ಷವಾಗಿ ನಮಗೆ ಸಹಕರಿಸಿದ ನಮ್ಮ ಗೆಲುವಿಗೆ ಮತದಾರರಾದ ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಎಲ್ಲರೂ
ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದರೆ ನಾವು ಜನಗಳ ಮೇಲೆ ಇದ್ದು, ಜನಗಳ ಮಧ್ಯೆ ಇದ್ದು ನಾವು ಏನಾದರೂ ನಮಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ಸಮಯದಲ್ಲಿ ನನಗೆ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ JDS.